ವಾ, ಬ್ಯೂಟಿಫುಲ್ ಆಗಿದೆ ಮಾತ್ರ, ಇದು ಸಖತ್ತಾಗಿದೆ. ಇದೇ ನೋಡಿ ಗೆಳೆಯರ, ನಯಾಗರಾ ಫಾಲ್ಸ್ ಸಿಟಿ. ನಯಾಗರಾ ಫಾಲ್ಸ್ ತೋರಿಸ್ತೀನಿ ಬನ್ನಿ ನಿಮಗೆ. ಹಾಗೆ ಒಂದು ರೌಂಡ್ ಹಾಕೊಂಬರೋಣ, ತೋರಿಸ್ತೀನಿ ಬನ್ನಿ ಯಾವ ಥರ ನಯಾಗರಾ ಫಾಲ್ಸ್. ತುಂಬ ಜನ ಆಲ್ ಓವರ್ the world famous ಇದು ನಯಾಗರಾ ಫಾಲ್ಸ್, ನಯಾಗರಾ ಫಾಲ್ಸ್ ಅಂತಲೇ ಇರ್ತಾರೆ ಜನರು. ನಾನಿದು 6ನೇ ಸರಿ ಬರ್ತಾ ಇರೋದು. ಅಲ್ಲಿ ನೋಡಿ ಲೆಫ್ಟಿಗೆ ಗೋಕಾರ್ಟ್ ಟ್ರ್ಯಾಕ್ ಬೇರೆ ಮಾಡಿದ್ದಾರೆ. ಒಂಥರ ಡಿಫ್ರೆಂಟೇ ವೈಬು ನಯಾಗರಾ ಫಾಲ್ಸ್. ತುಂಬ ಜನ ಬರ್ತಾರೆ, ಆಲ್ ಓವರ್ the ವರ್ಲ್ಡಿಂದ ನೋಡೋಕೆ ಬರ್ತಾರೆ. One of the famous spots Niagara Falls. Heavy traffic jam ಆಗಿಬಿಟ್ಟಿದೆ. ಅಲ್ಲಿ ನೋಡಿ, ಅಲ್ಲಿ ಮೇಲೆ ಅದೊಂದು ವ್ಯೂ ಪಾಯಿಂಟು. ಬಟ್ ಇವತ್ತು ಸ್ಯಾಟರ್ಡೆ ಸಿಕ್ಕಾಪಟ್ಟೆ ರಶ್ಶು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು. ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗಿದೆ ಅಂದರೆ ಗಾಡಿ ಮೂವೇ ಆಗ್ತಾ ಇಲ್ಲ. ನ್ಯೂಟ್ರಲ್ ಹಾಕ್ಬಿಟ್ಟಿದ್ದೀನಿ, ಗಾಡಿ ಎದಕ್ಕದಕ್ಕೆ ಹೋಗುತ್ತೆ ಮುಂದೆ.
ನೋಡಿ, ಕಾಣ್ತಿದ್ಯಾ ನಯಾಗರಾ ಫಾಲ್ಸ್? ಅದು US, ಇದು ಕೆನಡಾ. ಸೊ ನೋಡಿ, ಯಾವ ಥರ ಬೌಂಡ್ರಿ ಸೆಟ್ ಮಾಡಿದ್ದಾರೆ. US ಅವರು ನೋಡ್ಬೋದು ನಯಾಗರಾ ಫಾಲ್ಸು, ಇಲ್ಲಿ ಕೆನಡಾದವರು ನೋಡ್ಬೋದು ನಯಾಗರಾ ಫಾಲ್ಸ್. ನೋಡಿ, ನಯಾಗರಾ ಫಾಲ್ಸ್ ಬ್ಯೂಟಿಫುಲ್. ಕಾಣ್ತಾ ಇದೆಯಾ? ಅದೇ ಗಾಡಿ ಇಳಿದು ಹೋಗಲ್ಲ ನಾನು, ಯಾಕಂದರೆ ಪಾರ್ಕಿಂಗ್ ಎಲ್ಲೂ ಇಲ್ಲ, ಅದಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಅದು US ಆ ಕಡೆ. ಕ್ರೇಜಿ ಗುರು, ಕ್ರೇಜಿ, ಸಖತ್ತಾಗಿದೆ ಇದು. ನೋಡಿ.
ಸಿಗೋದು ಇಲ್ಲ ಇವತ್ತು ಪಾರ್ಕಿಂಗು, ಯಾಕಂದರೆ ಫುಲ್ ಆಗಿಬಿಟ್ಟಿದೆ. ವೀಕೆಂಡ್ ಬೇರೆ, ಸ್ಯಾಟರ್ಡೆ, ಅದು ಲಾಂಗ್ ವೀಕೆಂಡು, ಮಂಡೇನೂ ರಜಾ, ಹಾಗಾಗಿ ಫುಲ್ ಆಗಿದೆ. ಸೊ ಹಿಂಗೆ ನೋಡಿ, ಇದು ವ್ಯೂ ಆ್ಯಕ್ಚುಲಿ ಹಿಂಗೆ ಹೋಗ್ಬಿಟ್ಟು ಅಲ್ಲಿ ಬೀಳುತ್ತೆ. ಸೊ ಒಂದು ಎರಡು ಕಡೆ ಫಾಲ್ಸ್ ಬೀಳುತ್ತೆ. ಒಂದು ಬಂದ್ಬಿಟ್ಟು ಇಲ್ಲಿ US ಕಡೆಯಿಂದ ಕೆನಡಾ ಕಡೆಗೆ ಬರುತ್ತೆ ಹರ್ಕೊಂಡು ನೀರು. ನೋಡಿ ಅಲ್ಲಿ ಸಂದಿಲ್ ಕಾಣ್ತಿದೆ, ಅಲ್ಲಿ ಹೋಗಿ ಬೀಳುತ್ತೆ. ಅದೊಂದು ಸ್ಪಾಟ್ ವ್ಯೂ ಪಾಯಿಂಟ್ ನೋಡೋಕ್ಕೆ. ಇನ್ನೊಂದು ಆ ಕಡೆ ಹಂಗಿಂದ ಬಂದು ಬೀಳುತ್ತೆ, ಅದು ಇನ್ನೊಂದು ವ್ಯೂ ಪಾಯಿಂಟು. ನೋಡಿ ಯಾವ ಥರ ಇದೆ ನೋಡಿ, ನಿಮ್ಗೆ ಕಾಣ್ತಾ ಇರ್ಬೋದು. ಇದೇ ನಯಾಗರಾ ಫಾಲ್ಸ್ ಕಾಣ್ತಾ ಇದೆಯಾ? ಎಷ್ಟು ಚೆನ್ನಾಗಿದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಮಾತ್ರ. ನೋಡಿ ಜನರು ತುಂಬ್ಕೊಂಡಿದ್ದಾರೆ ಮಾತ್ರ, ಸಿಕ್ಕಾಪಟ್ಟೆ ಜನರು ತುಂಬ್ಕೊಂಡಿದ್ದಾರೆ. ಕಾಣ್ತಾ ಇದೆಯಾ? ಕ್ಲಿಯರಾಗಿ ಕಾಣ್ತಿದೆ ನೋಡಿ ನಯಾಗರಾ ಫಾಲ್ಸ್. ನೋಡಿ ಅದೇ ನಯಾಗರಾ ಫಾಲ್ಸ್. ಅದು US, ಇದು ಕೆನಡಾ. ನೋಡಿ ಅದೇ ನಯಾಗರಾ ಫಾಲ್ಸ್. ಅದು ಬ್ರಿಡ್ಜ್ ಮುಂದ್ಗಡೆ ಕಾಣ್ತಿದೆ ಅಲ್ಲ, ಸೊ ಆ ಬ್ರಿಡ್ಜಲ್ಲೇ ನೋಡಿ ಇಲ್ಲಿಂದ USಗೆ ಹೋಗ್ತಾರೆ, US ಇಂದ ಕೆನಡಾಗೆ ಬರ್ತಾರೆ. ಒನ್ ಆಫ್ the bridge ಅದು. ಇದು ನೋಡಿ, ಇದು ಯಾರೋ ಇರಬಾರ್ದು, ಪ್ರೈವೇಟಾಗಿ ಬರಬೇಕು, ಸಖತ್ತಾಗಿ ಕಾಣುತ್ತೆ.
ಸೊ ಬ್ಲಾಕ್ ಮಾಡಿಬಿಟ್ಟಿದಾರಲ್ಲ ಗುರು. ಹಿಂಗೆ ಲೆಫ್ಟ್ ಹೋಗ್ಬಿಟ್ಟಿದ್ರೆ ಶಾರ್ಟ್ಕಟ್ ಇತ್ತು, ಬ್ಲಾಕ್ ಮಾಡಿಬಿಟ್ಟಿದಾರ. AMG Mercedes C43. Traffic ಪಾಪ, ಅಲ್ಲಿ ಯಾರೋ ಪ್ಯಾನಿಗಾಲಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ ಪಾಪ. ಅವನ ಕತೆ ಏನಾಗಿರ್ಬಾರ್ದು ಹೇಳಿ. ನೋಡಿ ಡುಕಾಟಿ ರೆಡ್ಡು, ಪ್ಯಾನಿಗಾಲೆ V2 ಇಲ್ಲ V4 ಎರಡರಾದ್ರೆ ಒಂದಿರುತ್ತೆ. ಪಾಪ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಬೆಸ್ಟ್ ಅಂದರೆ ಹಿಂಗೆ ಹೋಗೋದಪ್ಪ. ಸಾವು ಸಿಗಾಕೊಂಡ್ಬಿಟ್ಟಿದ್ದಾನೆ ಪಾಪ. ಪಾಪ ಅವನದು ಬೇಸ್ ಮಾತ್ರ ಹೋಗಿರುತ್ತೆ ಅನ್ಸುತ್ತೆ, ರೋಸ್ಟ್ ಆಗಿರುತ್ತೆ. ಯಪ್ಪ ಸದ್ಯ. ಹಾಂ.